ಜಯನಗರದ ನಾಲ್ಕನೇ ಬ್ಲಾಕ್ನಲ್ಲಿ ಕೀರ್ತಿ ಕೀರ್ತಿಲಸ್ ಹೊಸ ಆಭರಣಗಳ ಶೋರೂಮ್ ಉದ್ಘಾಟನೆ ಸಣ್ಣ ಮಕ್ಕಳು ಹಿರಿಯ ನಾಗರಿಕರವರೆಗೆ ಬೆರಗುಗೊಳಿಸುವ ವಿನ್ಯಾಸಗಳು ಕೈಗೆಟುಕುವ ದರದಲ್ಲಿ ಆಭರಣಗಳ ಮಾರಾಟ ವಜ್ರದ ಮೇಲೆ ಶೇಕಡಾ ಇಪ್ಪತ್ತರಷ್ಟು ರಿಯಾಯಿತಿ ಕೀರ್ತಿ ಲಾಸ್ ಪ್ರಾಯೋಜಿತ ಆಧುನಿಕ ವಜ್ರ ಮತ್ತು ಚಿನ್ನದ ಆಭರಣ ಬ್ರ್ಯಾಂಡ್ ಗ್ಲೋಬೈ ಕೀರ್ತಿ ಲಾಸ್ ಆಭರಣ ಮಳೆಗೆ ಜಯನಗರದ ನಾಲ್ಕನೇ ಬ್ಲಾಕ್ನ ಹನ್ನೊಂದನೇ ಮುಖ್ಯ ರಸ್ತೆಯ ದಾಸ್ ಕ್ಯಾಪಿಟಲ್ ಬಳಿ ಅನಾವರಣಗೊಂಡಿದೆ ನಗರದ ಅತ್ಯಂತ ಟ್ರೆಂಡಿ ಪ್ರದೇಶದಲ್ಲಿ ದೈನಂದಿನ ಹೊಳಪನ್ನ ಈ ನೂತನ ಮಳೆಗೆ ಹೆಚ್ಚಿಸಿದೆ ಕೀರ್ತಿ ಲಾಸ್ನ ಮಾರುಕಟ್ಟೆ ವಿಭಾಗದ ನಿರ್ದೇಶಕ ಸೂರಜ್ ಶಾಂತಕುಮಾರ್ ನೂತನ ಮಳೆಗೆ ಉದ್ಘಾಟಿಸಿ ಮಾತನಾಡಿ ನಾವು ಹಗುರ ಗುಣಮಟ್ಟದ ಆಭರಣಗಳ ಮಾರಾಟ ಮಾಡುತ್ತಿದ್ದು ಸಣ್ಣ ಮಕ್ಕಳಿಂದ ಹಿರಿಯ ನಾಗರಿಕರವರೆಗೆ ಕೈಗೆಟುಕುವ ಬೆಲೆಯಲ್ಲಿ ಚಿನ್ನ ವಜ್ರಾಭರಣಗಳು ಲಭ್ಯವಿದೆ ವಜ್ರದ ಆಭರಣಗಳನ್ನು ಸಂಸ್ಥೆಯಲ್ಲಿ ತಯಾರು ಮಾಡಿ ಮಾರಾಟ ಮಾಡುತ್ತಿದ್ದು ಇವುಗಳ ಮೇಲೆ ಶೇಕಡಾ ಇಪ್ಪತ್ತರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ ಹೊಸ ಕಲ್ಲರ್ ಟೋಲ್ಸ್ ಮಿಕ್ಸಿಂಗ್ ಪೆಂಡೆಂಟ್ ನೆಕ್ಲೆಸ್ ಕಿವಿಯೋಲೆ ವೈವಿಧ್ಯಮಯ ಆಭರಣ ಮಡಿಗೆ ಅನಾವರಣಗೊಂಡಿದೆ ಎಂದರು ಹಗುರವಾದ ನೈಸರ್ಗಿಕ ವಜ್ರ ಮತ್ತು ಚಿನ್ನದ ಆಭರಣಗಳಿಗೆ ಸಂಸ್ಥೆ ಹೆಸರಾಗಿದ್ದು ಇವು ಅನನ್ಯ ಸೊಬಗನ್ನು ಸಂಯೋಜಿಸುತ್ತವೆ ದೇಶವಾದ ಜೀವನ ಶೈಲಿಗೆ ಹೊಂದಿಕೆಯಾಗುವಂತೆ ಗ್ಲೋ ಪೀಸ್ಗಳನ್ನು ರಚಿಸಲಾಗಿದೆ ದಿಟ್ಟ ಮತ್ತು ಆಧುನಿಕ ಶೈಲಿಯನ್ನು ಅಪ್ಪಿಕೊಂಡಿರುವ ಬೆಂಗಳೂರು ಗ್ಲೋಗೆ ಸೂಕ್ತ ನೆಲೆಯಾಗಿದೆ ಹೆಸರುವಾಸಿಯಾಗಿರುವ ಕರಕುಶಲತೆ ಮತ್ತು ಗುಣಮಟ್ಟದಲ್ಲಿ ರಾಜಿಯಾಗದೆ ಐಷಾರಾಮಿ ಆಭರಣಗಳನ್ನು ನೆಚ್ಚಿನ ಗ್ರಾಹಕರಿಗೆ ದೊರಕಿಸಿಕೊಡುವುದು ನಮ್ಮ ಗುರಿಯಾಗಿದೆ ಎಂದರು ಕನಿಷ್ಠ ಏಳು ಸಾವಿರದಿಂದ ಪ್ರಾರಂಭವಾಗುವ ಗ್ಲೋ ಪ್ರತಿ ಸಂದರ್ಭಕ್ಕೂ ಹೊಂದಿಕೆಯಾಗುವಂತಹ ನೈಸರ್ಗಿಕ ವಜ್ರ ಮತ್ತು ಚಿನ್ನದ ಆಭರಣಗಳನ್ನು ನೀಡುತ್ತದೆ

Glow by Kirtilals is a brand that has been conceptualized by us to bring the lightweight and daily wear jewelry with the same heritage of Kirtilals in a very contemporary feel. So Glow by Kirtilals has lightweight diamond jewelry which is with the diamonds being sourced again from the mines and the complete manufacturing chain happening in house and delivered to you at Jainagar as the inaugural uh, occasion of glow we have an offer of up to 20% off on diamonds and our diamond jewelry range starts from 7000 rupees we've also launched a saving scheme wherein it is a monthly uh, scheme with uh, up to 10 it for 10 months and one month after that is going to be uh, free so we invite all our patrons to visit us at glow by Kirtilal's at Jaynagar. Collections we have got are uh, uh, probably you know the mix of uh, some color stones as well coming into the jewelry um, and uh, uh, in different type of products. So the earrings, uh, necklace, pendant, all this type of range is available. We are also having uh, the gold jewelry as well and an exclusive range for kids called Little Dazzle because the delight for the parents is to get something for the young ones starts right from uh, right from the little one little dazzle and up to you know whoever wants to uh, indulge and uh, enjoy lightweight wearable jewelry it is for everyone <laughs> probably the customer is having whatever choice they want whether it is natural lab grown it is two different things so we believe that ಕ್ವಾಲಿಟಿ ಆ್ಯಂಡ್ ಟ್ರಾನ್ಸ್ಪೆರೆನ್ಸಿ ಇಸ್ ದಿ ಮಂತ್ರ ಅಟ್ ಕೀರ್ತಿ ಲಾಲ್ಸ್ ಗ್ರೂಪ್ ಆ್ಯಂಡ್ ವಿ ಆರ್ ಫಾಲೋಯಿಂಗ್ ದ ಸೇಮ್ ಥಿಂಗ್ ಇನ್ ಗ್ಲೋ ಆಸ್ ವೆಲ್ ಆ್ಯಂಡ್ ದಟ್ ಇಸ್ ವೈ ದ ಕ್ವಾಲಿಟಿ ಇಸ್ ಕಂಟ್ರೋಲ್ಡ್ ಇನ್ ದ ಸಪ್ಲೈ ಚೈನ್ ರೈಟ್ ಫ್ರಮ್ ದ ಮೈನ್ಸ್ ವಿ ಸೋರ್ಸ್ ಫ್ರಮ್ ದ ಮೈನ್ಸ್ ದೆನ್ ವಿ ಡೂ ಅವರ್ ಓನ್ ಡೈಮಂಡ್ ಕಟಿಂಗ್ ಆ್ಯಂಡ್ ಪಾಲಿಷಿಂಗ್ ದೆನ್ ದಿ ಜ್ಯುವ್ಯುವ್ಯುವ್ಯುವ್ಯುವೆಲ್ರಿ ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಇಟ್ ಕಮ್ಸ್ ಟು ದ ರೀಟೇಲ್ ಸ್ಟೋರ್ ಎಲ್ರಿಗೇ ನಮಸ್ಕಾರಗಳು ನನ್ನ ಹೆಸರು ನಾಸರ್ ಅಂತ ಹೇಳಿ ಇಲ್ಲಿ ಜಯನಗರ್ ಬ್ರ್ಯಾಂಚ್ ಬ್ರಾಂಚ್ ಮ್ಯಾನೇಜರು ಸ್ಟೋರ್ ಮ್ಯಾನೇಜರು ಸೊ ನಮ್ದು ಇಲ್ಲಿ ಇವತ್ತು ಬಂದು ಸ್ಟೋರ್ ಓಪನಿಂಗ್ ಆಗಿದೆ ನಮ್ಮದು ಕೀರ್ತಿ ಲಾಲ್ ಅಂತೇಳಿ ಆಲ್ರೆಡಿ ಏಯ್ಟಿ ಫೈವ್ ಇಯರ್ ಓಲ್ಡ್ ಕಂಪ್ನಿ ಇದು ಸೊ ಸಬ್ ಬ್ರ್ಯಾಂಡ್ ಬೈ ಕೀರ್ತಿ ಲಾಲ್ ನಾವು ಓಪನ್ ಮಾಡಿದ್ದೀವಿ ಸೊ ಸ್ಟಾರ್ಟಿಂಗ್ ರೇಂಜಿಂದ ಜ್ಯುವೆಲ್ರಿ ಸ್ಟಾರ್ಟ್ ಆಗ್ತಿದೆ ಇದು ನ್ಯಾಚುರಲ್ ಡೈಮಂಡ್ಸ್ ಸೆವೆನ್ ತೌಸಂಡ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸೊ ಆದಮೇಲೆ ನೆಕ್ಸ್ಟ್ ಬಂದು ನಮ್ಮ ಸ್ಕೀಮ್ ಇದೆ ಅದು ಸ್ಕೀಮ್ ಬಂದು ಟೆನ್ ಮಂತ್ಸ್ ಸ್ಕೀಮ್ ಇದೆ ಸೊ ನಾವು ಎಕ್ಸಾಂಪಲ್ ಕಸ್ಟಮರ್ ಟೆನ್ ಮಂತ್ಸ್ ಸ್ಟಾರ್ಟಿಂಗಿಂದ ತೌಸಂಡ್ ಸ್ಟಾರ್ಟ್ ಆಗುತ್ತೆ ಅದು ಸೊ ಕಸ್ಟಮರ್ ಅವ್ರದ್ದು ಇದು ಏನಂದರೆ ಅವ್ರದ್ದು ಕನ್ವಿನಿಯನ್ಸು ಅವರು ಟೆನ್ ತೌಸಂಡ್ ಕಟ್ಬೋದು ಟ್ವೆಂಟಿ ತೌಸಂಡ್ ಕಟ್ಬೋದು ಸೊ ಅದರಿಂದ ಅವ್ರು ಟೆನ್ ಟೆನ್ ಮಂತ್ಸ್ ಕಟ್ ಆದಮೇಲೆ ಒನ್ ಮಂತ್ ನಮ್ಮ ಕಡೆಯಿಂದ ನಾವು ಫ್ರೀ ಹಾಕಿ ಅವರು ಕಸ್ಟಮರ್ಗೆ ಕೊಡ್ತೀವಿ ಸೊ ಜಯನಗರ್ ನೀವು ನೋಡಿದ್ದೀರಾ ಸಾಕಷ್ಟು ಬ ಜ್ಯುವೆಲ್ರಿ ಸ್ಟೋರ್ ಇದ್ದಾವೆ ಎಲ್ಲ ಈ ಕಡೆ ಎಲ್ಲ ಜುವೆಲ್ರಿ ಸ್ಟೋರ್ಸ್ ಇದ್ದಾವೆ ಸೊ ನಮ್ಮ ಕಂಪನಿ ಕಡೆಯಿಂದ ಇದು ಒಂದು ಸ್ಟೋರ್ ಓಪನ್ ಮಾಡಿದ್ದಾರೆ ಸೊ ಈ ಈ ಮಾರ್ಕೆಟಲ್ಲಿ ನಾವು ಆ್ಯಸ್ ಅ ನ್ಯಾಚುರಲ್ ಡೈಮಂಡ್ ಎಸ್ಟಾಬ್ಲಿಷ್ಡ್ ಕಂಪನಿ ವಿಚ್ ಈಸ್ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಅಕ್ರಾಸ್ ಇಂಡಿಯಾ ಇದು ನಾವು ಜಯನಗರಲ್ಲಿ ಓಪನ್ ಮಾಡಿದ್ದೀವಿ ಸೊ ನೀವು ನೋಡಿರ್ಬೋದು ಈ ಕಡೆ ಎಲ್ಲ ಸಾಕಷ್ಟು ಜ್ಯುವೆಲ್ರಿ ಸ್ಟೋರ್ಸ್ ಇದ್ದಾವೆ ಸೊ ನಮ್ಮದು ಬಂದು ಕಲೆಕ್ಷನ್ಸ್ ಲೈಟ್ ವೇಟ್ ಜ್ಯುವೆಲ್ರಿ ಸೊ ನೈ ನ್ಯಾಚುರಲ್ ಡೈಮಂಡ್ಸ್ ಲೈಟ್ ವೇಟ್ ಜುವೆಲ್ರಿ ಸ್ಟಾರ್ಟಿಂಗ್ ರೇಂಜ್ ಸೆವೆನ್ ತೌಸಂಡ್ ರುಪೀಸ್